ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋ ಬಂದು ಚಿಕ್ಕಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ ಈಗ ವಿಡಿಯೋ ನೋಡ್ಕೊಬರೋಣ. ನೋಡಿ, ಇಲ್ಲಿ ಫಸ್ಟ್ಗೆ ನಾನು ಅಮ್ಮ ಮನೆಗೆ ಬಂದೆ. ಅಮ್ಮ ಮನೆಗೆ ಬಂದ ತಕ್ಷಣ ಲಸ್ಸಿ ಇದ್ದಾಳೆ. ಅವಳನ್ನ ಐದು ನಿಮಿಷ ಚೆನ್ನಾಗಿ ಮಾತಾಡಿಸ್ಬೇಕು, ಇಲ್ಲ ಅಂದರೆ ಅವಳು ಮಾತಾಡ್ಸೋವರೆಗೂ ಯಾರನ್ನೂ ಕೂಡ ಒಳಗಡೆ ಬಿಡಲ್ಲ, ಅಷ್ಟು ಆಟ ಆಡಿಸ್ತಾಳೆ. ಆದ್ದರಿಂದ ಅವಳನ್ನು ಮಾತಾಡ್ಸಿದ್ದಾದಮೇಲೆ ಹಾಗೆ ಅಪ್ಪನೂ ಕೂಡ ಮಾತಾಡ್ಸಿದ್ವಿ. ಅಪ್ಪನ ಮನೆಯಲ್ಲೇ ಇದ್ರು ಇವತ್ತು. ಅಪ್ಪ ಅನ್ನಲ್ಲ, ನಾನು ಅಣ್ಣ ಅಂತೀನಿ. ಹಾಗೆ ಇಲ್ಲಿ ಚಿಕ್ಕಮ್ಮ, ಅಮ್ಮ, ನನ್ನ ತಂಗಿ. ಇಲ್ಲಿ ಚಿಕ್ಕಮ್ಮ ಬಂದ್ಬಿಟ್ಟು ಊರಿಂದ ಅವಾಗ ತಾನೇ ಬಂದಿದ್ರು, ಹೂವು ತೊಗೊಂಬಂದಿದ್ರು, ಅಮ್ಮ ಕಟ್ಕೊಳ್ತಿದ್ದಾರೆ. ಹಾಗೆ ಈಗ ಮನೆಯಿಂದ ಗೃಹಪ್ರವೇಶದ ಮನೆಗೆ ಬಂದ್ವಿ. ಗೃಹಪ್ರವೇಶದ ಮನೆಗೆ ಬರೋಷ್ಟೊತ್ತಿಗೆ ಎಲ್ಲರೂ ಸೊಪ್ಪು ಬಿಡಿಸಿದ್ದಾರೆ. ಅಕ್ಕ, ಅತ್ತೆ, ಚಿಕ್ಕಮ್ಮ, ದೊಡ್ಡಮ್ಮ, ನನ್ನ ತಂಗಿ, ನಾನು ಕೂಡ ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಅವರೆಲ್ಲ ಬಿಡಿಸ್ತಿದ್ರು, ನಾನು ಮಾತಾಡ್ತಿದ್ದೆ. ಹಾಗೆ ಮತ್ತೆ ಗೃಹಪ್ರವೇಶದಿಂದ ಮನೆಗೆ ಬಂದು ಇಲ್ಲಿ ಅದಿತಿ ರೆಡಿ ಆಗಿದ್ದಾಳೆ ನೋಡಿ. ರೆಡಿ ಆಗಿಬಿಟ್ಟು ಮತ್ತೆ ಗೃಹಪ್ರವೇಶಕ್ಕೆ ಹೋಗಬೇಕು. ಆದ್ದರಿಂದ ಎಲ್ಲರೂ ರೆಡಿ ಆಗ್ತಿದ್ದೀವಿ. ಅದಿತಿ ಕೂಡ ರೆಡಿ ಆದ್ಲು. ಅವಳಿಗೆ ಸ್ವಲ್ಪ ಚುಚ್ಚ ಬಟ್ಟೆ ಅಂದರೆ ಆಗೋದಿಲ್ಲ, ಆದ್ರೂ ಫ್ರಾಕ್ ಹಾಕಿದ್ದೀನಿ. ಹಾಗೆ ನಾನು ನನ್ನ ಗೃಹಪ್ರವೇಶದ ಸ್ಯಾರಿನ ಉಟ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ಉಟ್ಕೊಂಡಿದ್ದೀನಿ, ಯಾಕೆಂದರೆ ಮಳೆಗಾಲ ಆದ ಕಾರಣ ಮಳೆ ಬರುತ್ತೆ ಬ ಸ್ಯಾರಿ ಎಲ್ಲ ನೆನೆಯುತ್ತೆ ಅಂತ. ಆದರೆ ಚೆನ್ನಾಗಿ ನೆಂದೇ ಇದೆ ಸ್ಯಾರಿಯಲ್ಲೇ. ಇಲ್ಲಿ ಸ್ವಲ್ಪ ವೀಡಿಯೋಸು, ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ನಾನು ಸ್ವಲ್ಪ ವೀಡಿಯೋ ಮಾಡಿರಿ ಅಂತಂದೆ ನೋಡಿ, ಎಲ್ಲರೂ ಬಂದು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರು. ಹಾಗೆ ಅಮ್ಮನ ಜೊತೆನೂ ಕೂಡ ಸ್ವಲ್ಪ ವೀಡಿಯೋ, ಫೋಟೋಸ್ ಎಲ್ಲ ತೆಕ್ಕೊಂಡೆ. ರಮ್ಯನೂ ಕೂಡ ರೆಡಿ ಆದ್ಲು. ಈಗ ಎಲ್ಲರೂ ಹೊರಟು ಗೃಹಪ್ರವೇಶದ ಮನೆಗೆ ಹೋಗಬೇಕು. ನಾವು ಗೃಹಪ್ರವೇಶದ ಮನೆಗೆ ಹೋಗೋಷ್ಟ್ರೊಳಗಡೆ ಎಲ್ಲ ಪೂಜೆಗೆಲ್ಲ ರೆಡಿಯಾಗಿತ್ತು. ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರೆ. ಫಸ್ಟ್ ನೈಟ್ಗೆಲ್ಲ ಹೋಮಗಳಿದ್ದಾವೆ. ಹೋಮಗಳೆಲ್ಲ ಮುಗಿಸ್ಕೊಂಡು ನಾವು ಕೂಡ ಎಲ್ಲರ ಜೊತೆ ಬಂದಿರೋ ರಿಲೇಷನ್ ಜೊತೆ ಎಲ್ಲ ಮಾತಾಡಿಕೊಂಡು ಬಂದ್ವಿ. ನೋಡಿ, ದೇವರುಗಳನ್ನ ಈ ರೀತಿ ಅಲಂಕಾರ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದಾರಲ್ವ. ಮನೆಯೂ ಕೂಡ ತುಂಬ ಚೆನ್ನಾಗಿದೆ. ಇನ್ನೊಂದು ಸರ್ತಿ ಯಾವಾಗಾದರೂ ಮನೆಯನ್ನು ನಿಮ್ಗೆ ತೋರಿಸ್ತೀನಿ. ಬಂದಿರೋ ರಿಲೇಷನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಾತಾಡಿಸ್ಕೊಂಡು ಬಂದ್ವಿ. ಈ ರೀತಿ ತುಂಬ ದಿನಗಳ ಮೇಲೆ ರಿಲೇಷನ್ ಎಲ್ಲ ಸಿಗ್ತಾರೆ, ಅವ್ರ ಜೊತೆ ಎಲ್ಲ ಮಾತಾಡ್ಬೋದು. ಹಾಗೆ ನಾನು ತುಂಬ ವೀಡಿಯೋಸ್ ಮಾಡಿಲ್ಲ, ಯಾಕೆಂದರೆ ಅವ್ರಿಗೂ ಅನ್ಕಂಫರ್ಟಬಲ್ ಇರುತ್ತಲ್ಲ, ಆದ್ದರಿಂದ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನೈಟ್ಗೆ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟು ಮಲಗಿದ್ವಿ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬಂದು ಗೃಹ ಪ್ರವೇಶ. ಆದ್ದರಿಂದ ಇಲ್ಲಿ ಹಸುನ ಒಳಗಡೆ ಕರ್ಕೊಳ್ತಿದ್ದಾರೆ. ಅವ್ರದ್ದು ಮನೆ ಬಂದು ಮೇಲ್ಗಡೆ ಇರೋದ್ರಿಂದ ಕೆಳಗಡೆ ಬಾಡಿಗೆ ಮನೆಗೇ ಹಸುನ ಕರ್ಕೊಂಡ್ರು. ಇದು ಒಳಗಡೆ ಬರೋಕ್ಕೆ ಎಷ್ಟು ಕಷ್ಟ ಕೊಡ್ತು ಗೊತ್ತಾ? ಆದ್ದರಿಂದ ಜಮ್ಕಾನ ಏನೇನೋ ಹಾಕಿ ಹಸುನ ಒಳಗಡೆ ಕರ್ಕೊಂಡಿದ್ದಾಯಿತು. ಆದ್ದರಿಂದ ಮೇಲೆ ಎಲ್ಲ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಹಾಗೆ ನೋಡಿ, ನಾನಿವತ್ತು ಈ ಸ್ಯಾರಿ ವೇರ್ ಮಾಡಿದ್ದೀನಿ. ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಆದರೆ ಇದು ಡಾರ್ಕ್ ಗ್ರೀನು, ಆದರೆ ಬ್ಲೂ ಕಾಣ್ತಿತ್ತು, ಯಾಕೆ ಅಂತ ಗೊತ್ತಾಗಿಲ್ಲ.
ಹಾಗೆ ಇವಾಗ ಮೇಲ್ಗಡೆ ಗೃಹ ಪ್ರವೇಶಕ್ಕೆ ಚಿಕ್ಕಪ್ಪ ಚಿಕ್ಕಮ್ಮ ನಿಂತಿದ್ದಾರೆ. ಗೃಹ ಪ್ರವೇಶ ಎಲ್ಲ ಆದಮೇಲೆ ಇದು ಅವ್ರ ಮನೆ ದೇವರು ರಂಗನಾಥ ಸ್ವಾಮಿ. ತುಂಬಾ ಚೆನ್ನಾಗಿದೆ ಫೋಟೋ ಅಂತೂ, ನನಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಈಗ ಹಾಲು ಉಕ್ಕಿಸ್ತಾ ಇದ್ದಾರೆ. ಮನೆ ಅಂದಮೇಲೆ ಹಾಲು ಉಕ್ಕಿಸ್ಲೇಬೇಕಲ್ಲ ಗೃಹ ಪ್ರವೇಶ ಆದರೆ. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಗೃಹ ಪ್ರವೇಶ ಎಲ್ಲ ಆದಮೇಲೆ ಒನ್ ಅವರ್ ರೆಸ್ಟ್ ಇತ್ತು. ಅದಾದಮೇಲೆ ಮತ್ತೆ ಪೂಜೆಗಳೆಲ್ಲ ಸ್ಟಾರ್ಟ್ ಆಗ್ತೆ. ಈಗ ಎಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಇದು ಅಮ್ಮ, ಅಮ್ಮಂದ್ರಿಗೆ ಬಂದು ಐದು ಜನ ಅವ್ರು ಟೋಟಲ್ಲು. ಒಬ್ಬರು ಅಣ್ಣ, ನಾಲ್ಕು ಜನ ಹೆಣ್ಮಕ್ಳವರು. ಅಮ್ಮ ಬಂದು ಸೆಕೆಂಡು, ದೊಡ್ಡಮ್ಮ ಇದ್ದಾರೆ ಫಸ್ಟ್ಗೆ, ಆಮೇಲೆ ಎರಡನೇ ಚಿಕ್ಕಮ್ಮ, ಲಾಸ್ಟ್ ಚಿಕ್ಕಮ್ಮ. ಲಾಸ್ಟ್ ಚಿಕ್ಕ ಚಿಕ್ಕಮ್ಮನ ಮನೆಯೇ ಗೃಹ ಪ್ರವೇಶ. ನನಗೆ ಸ್ವಲ್ಪ ಚಿಕ್ಕಮ್ಮ ಮನೆಯೇ ತುಂಬಾ ಕ್ಲೋಸು. ಯಾಕೆಂದರೆ ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಚಿಕ್ಕಮ್ಮನ ಜೊತೆ ಜಾಸ್ತಿ ಕ್ಲೋಸ್ ಆಗಿದ್ವಿ. ಚಿಕ್ಕಮ್ಮ ಆಗ್ಬೋದು, ಅತ್ತೆ ಆಗ್ಬೋದು, ಅಮ್ಮನ ಕಡೆ ರಿಲೇಷನ್ ಎಲ್ಲ ಸ್ವಲ್ಪ ನನಗೆ ಕ್ಲೋಸ್ ಜಾಸ್ತಿನೇ. ಆದ್ದರಿಂದ ಚಿಕ್ಕಮ್ಮ ಮನೆಯಲ್ಲಿರೋ ರಿಲೇಷನ್ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ಸ್ವಲ್ಪ ಕ್ಲೋಸ್ ಆಗಿದ್ದೆ. ಈಗ ಬಂದಿದ್ದು ಸುಧಾ, ಅವಳು ನಮ್ಮ ಅಣ್ಣನ ಹೆಂಡ್ತಿ. ನಿಮಗೆ ಮುಂದೆ ಮುಂದೆ ವಿಡಿಯೋಗಳಲ್ಲಿ ಅವಳು ಕೂಡ ತೋರಿಸ್ತೀನಿ. ಅಮ್ಮನೂ ಕೂಡ ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಅಮ್ಮ ಈ ಸ ಇವತ್ತು ಬಂದು ಕಾಟನ್ ಸ್ಯಾರಿ ವೇರ್ ಮಾಡಿದ್ದಾರೆ. ಇಲ್ಲಿ ನೋಡಿ ನನ್ನ ಸೊಸೆ ಬಂದ್ಲು. ಅವರು ಬೆಳಗ್ಗೆ ಬೇಗ ಬರೋಕ್ಕಾಗಿಲ್ಲ, ಗೃಹಪ್ರವೇಶ ಎಲ್ಲ ಮುಗಿದ್ಮೇಲೆ ರೆಡಿಯಾಗಿ ಬಂದರು. ಆದ್ದರಿಂದ ನಾನು ಬೇಗ ಬಂದುಬಿಟ್ಟಿದ್ದೆ, ನಾನು ನಮ್ಮ ಡ್ಯಾಡಿ. ನೋಡಿ ನೇಸರ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ಲಂಗ ಬ್ಲೌಸ್ ಹಾಕ್ಕೊಂಡು. ನಿಮಗೆ ಚಿಕ್ಕನು ತೋರಿಸ್ತೀನಿ ಮುಂದೆ. ಈಗ ಪೂಜೆಗಳೆಲ್ಲ ಸ್ಟಾರ್ಟ್ ಆಯಿತು. ಹೋಮಕ್ಕೆ ಚಿಕ್ಕಪ್ಪ ಚಿಕ್ಕಮ್ಮ ಹಾಗೆ ಅವ್ರಿಗೆ ಎರಡು ಗಂಡು ಮಕ್ಕಳು, ಅವರು ಪೂಜೆ ಕೂತ್ಕೊಂಡಿದ್ರು. ಪೂಜೆ ಹಾಗೆ ಸತ್ಯನಾರಾಯಣ ಪೂಜೆ ಎಲ್ಲನೂ ಮುಗಿಸ್ಕೊಬೇಕು. ಎಲ್ಲರೂ ಕೂತ್ಕೊಂಡು ಪೂಜೆಗಳೆಲ್ಲ ಮುಗಿಸ್ದಾದ್ಮೇಲೆ ಮತ್ತೆ ಹೊರಗಡೆ ಬಂದೆ. ಹೊರಗಡೆ ಬಂದಾನೆ ಇಲ್ಲಿ ಅಕ್ಕ ಭಾವನ ತೋರಿಸ್ತೀನಿ. ಇವರು ನಮ್ಮ ಭಾವ, ಇವರು ಅಕ್ಕ ಅಂದರೆ ದೊಡ್ಡಮ್ಮ ಇದ್ರಲ್ಲ ಅವರು ಫಸ್ಟ್ನೇ ಮಗಳು ಇವಳು. ಇವಳು ಅಮ್ಮ ಸ್ವಲ್ಪ ಕ್ಲೋಸ್ ಜಾಸ್ತಿ, ಹಾಗಾಗಿ ನಮ್ಮನ್ನೆಲ್ಲ ನಮ್ಮ ಅಕ್ಕನೇ ಬೆಳೆಸಿದ್ದು. ಜೊತೆಗೆ ನನ್ನ ಮಕ್ಕಳನ್ನೂ ಕೂಡ ನನ್ನ ಅಕ್ಕನೇ ಬೆಳೆಸಿದ್ಲು. ಅಕ್ಕ ಭಾವ ತುಂಬ ಕ್ಲೋಸ್ ಆಗಿರ್ತಾರೆ, ಆದ್ದರಿಂದ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಮನ್ನು. ಹಾಗೆ ಇಲ್ಲಿ ನಮ್ಮ ಡ್ಯಾಡಿ ಬಂದರು. ನಮ್ಮ ಡ್ಯಾಡಿ ಜೊತೆ ಸ್ವಲ್ಪ ಚೆನ್ನಾಗಿ ಮೀಟಿಂಗ್ ಹೊಡೆದು ಮತ್ತೆ ಮನೆಗೆ ಬಂದ್ವಿ. ಮತ್ತೆ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಊಟಕ್ಕೆ ಹೋಗಬೇಕು. ನೋಡಿ ಇಲ್ಲಿ ನಮ್ಮ ಚಿಕ್ಕುನ ತೋರಿಸ್ತೀನಿ. ನಮ್ಮ ಚಿಕ್ಕು ತುಂಬ ಚೆನ್ನಾಗಿ ಕಾಣ್ತಿದ್ಲು, ಯಾಕೆಂದರೆ ಅವಳಿಗೆ ಲಂಗ ಬ್ಲೌಸ್ ತುಂಬ ಕ್ಯೂಟಾಗಿ ಕಾಣ್ತಿತ್ತು. ಬೆಳಗ್ಗೆ ತೋರಿಸ್ಲಿಕ್ಕಾಗಿಲ್ಲ, ಯಾಕೆಂದರೆ ಮನೆಗೆ ಬಂದ ತಕ್ಷಣ ಗೃಹಪ್ರವೇಶ ಹತ್ರಕ್ಕೆ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಅವಳಿಗೆ ಯಾಕೋ ಒಂಥರ ಇತ್ತು, ಅದರಿಂದ ಮಲಗಿಸ್ಬಿಟ್ಟಿದ್ದೆ. ಆಮೇಲೆ ರೆಡಿಯಾಗಿ ಮತ್ತೆ ಗೃಹಪ್ರವೇಶದ ಮೇಲೆ ಮನೆಗೆ ಹೋದ್ವಿ. ಇಲ್ಲಿ ಐಸ್ ಕ್ರೀಮ್ ಚಾಲೆಂಜ್ ಇಟ್ಕೊಂಡಿದ್ದಾರೆ. ನೇಸರ ಮತ್ತು ಅದಿತಿ ಮತ್ತು ಯಾನ ಮೂರು ಜನ. ಆದರೆ ಅದಿತಿ ತಿಂದಾಕ್ಬಿಟ್ಟಿದ್ದಾಳೆ. ಈಗ ನೇಸರ ತುಂಬ ಫಾಸ್ಟಾಗಿ ತಿಂತಿದ್ದಾಳೆ. ಆದರೆ ಅವ್ರ ಹತ್ರ ಚಿಕ್ಕು ಹತ್ರ ಸ್ವಲ್ಪ ಐಸ್ ಕ್ರೀಮ್ ತೊಗೋಬೇಕಿತ್ತು, ಆದ್ದರಿಂದ ಎಲ್ಲರೂ ಕೇಳ್ತಿದ್ದಾರೆ ನಂಗೊಂದು ಚೂರು ಕೊಡು, ನಂಗೊಂದು ಚೂರು ಕೊಡು ಅಂತ. ಅವಳು ಬೌಲಲ್ಲಿ ಖಾಲಿ ಮಾಡೋಣ ಅಂತ ಎಲ್ಲರೂ ಟ್ರೈ ಮಾಡ್ತಿದ್ದಾರೆ. ಯಾಕೆಂದರೆ ಆಲ್ಮಡಿ ಆಲ್ರೆಡಿ ಎರಡು ಮೂರು ತಿಂದ್ಬಿಟ್ಟಿದ್ಲು ಅವಳು. ಆದ್ದರಿಂದ ಅವ್ರ ಹತ್ರ ಇಸ್ಕೊಳ್ಳೋಕ್ಕೆ ಏನೇನೋ ನಾಟಕ ಆಡ್ತಿದ್ದಾರೆ ಅವರು. ಅದಿತಿ ನೋಡಿ, ಅವಳು ಬಾಯಿಗಿಟ್ಟು ಮತ್ತೆ ತೆಗೆದ್ಬಿಟ್ಟು ಅವಳು ತಿಂದ್ಬಿಡ್ತಾಳೆ.
ಇಷ್ಟು ತರಲೆಗಳು ಮಾಡ್ತಾ ಇರ್ತಾರೆ. ನಾವು ಕೂಡ ಲಾಸ್ಟಲ್ಲಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಇವತ್ತು ಕಾಯಿ ಒಬ್ಬಟ್ಟು ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಮತ್ತೆ ಮನೆಗೆ ಹೊರಟ್ವಿ. ಇಲ್ಲಿ ಪಾವನಿನೂ ಹಸ್ಬೆಂಡ್ ಕಾಣಿಸ್ತಿಲ್ಲ, ಯಾಕೆಂದರೆ ಅವರು ನೈಟೇನೆ ಮನೆಗೆ ಹೊರಟಿದ್ರು. ಆದ ಕಾರಣ ನಾವಿಬ್ಬರು ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಮಗೇನೋ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಬಸ್ಗೆ. ಆದ ಕಾರಣ ನಾನು ಅದಿತಿಲಿ ಬಸ್ಸಲ್ಲಿ ಹೊರಟ್ವಿ. ಹಾಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.